Hello friends, welcome back to my channel. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಸೊ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ಲಾಭ ಏನಪ್ಪ ಅಂತ ಹೇಳಿದ್ರೆ, ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳಿಗೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದರಿಂದ ನಾನು ಯಾವುದೇ ವೀಡಿಯೋಗಳನ್ನ ನೀವು ಮಿಸ್ ಮಾಡದೆ ನೋಡ್ಬೋದು, ಓಕೆನಾ? ಸರಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ವೀಡಿಯೋ ಶುರು ಮಾಡೋಣವಾ? ಸೊ ಇವತ್ತಿನ ದಿನ ಪಿತೃಪಕ್ಷ ಇತ್ತು. ಸೊ ಪಿತೃಪಕ್ಷದ ಹಬ್ಬದ ದಿವಸ ನಾವು ಮನೇಲಿ ಏನೆಲ್ಲ ಪ್ರಿಪ್ರೇಷನ್ಗಳನ್ನ ಮಾಡ್ಕೊಂಡ್ವಿ, ಏನೆಲ್ಲ ಹಬ್ಬದ ತಯಾರಿಗಳನ್ನ ಮಾಡ್ಕೊಂಡ್ವಿ, ಪೂಜೆ ಯಾವ ಥರ ಮಾಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾನು ಮನೇಲಿ ಆಲ್ರೆಡಿ ಒಬ್ಬಟ್ಟು ಮಾಡೋದಕ್ಕೆ ಅತ್ತೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅದೇ ಥರ ಫಸ್ಟು ಒಬ್ಬಟ್ಟಿನ ಸಾಂಬಾರು ಮಾಡಿದೆ. ಮಾಡಿದ್ದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಮುಂದಿನ ಅಡುಗೆಗಳನ್ನ ರೆಡಿ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀವಿ. ಮನೇಲಿ ಎಲ್ಲರೂ ಕೂಡ ಸೇರಿಕೊಂಡು ಎಲ್ಲ ತರಕಾರಿ ಹಚ್ಕೊಳ್ಳೋದಿರ್ಬೋದು, ಎಲ್ಲನೂ ಮಾಡ್ತಾಯಿದ್ದೀವಿ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯೂಶ್ವಲಾಗಿ ಕೆಲವೊಬ್ಬರು ಮನೆಗಳಲ್ಲಿ ವೆಜ್ ಮಾಡ್ತಾರೆ, ಕೆಲವೊಬ್ಬರು ಮನೆಗಳಲ್ಲಿ ನಾನ್ ವೆಜ್ ಮಾಡ್ತಾರೆ. ಸೊ ನಮ್ಮನೆ ಸಂಪ್ರದಾಯದ ಪ್ರಕಾರ ನಾವು ಇಲ್ಲಿ ವೆಜ್ ಅಡುಗೆಗಳನ್ನ ಮಾಡ್ತಾಯಿದ್ದೀವಿ. ಸೊ ನನ್ನ ನಾದಿನಿ ಮಗಳು ಇಬ್ಬರೂ ಕೂಡ ಬೆಳಗ್ಗೆನೇ ಬಂದರು. ಅವ್ರು ಟಿಫನ್ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಂದರು. ಯಾಕಂದರೆ ಮನೇಲಿ ಸಲ ಹಬ್ಬ ಇದೆ ಅಲ್ವಾ, ಸೊ ಅಡುಗೆಗಳೆಲ್ಲ ತುಂಬ ಮಾಡಬೇಕಿತ್ತು. ಅದರ ಸಲುವಾಗಿ ಅವರು ಕೂಡ ಬೇಗನೆ ಮನೆಗೆ ಬಂದಿದ್ದರು. ಸೊ ಅವ್ರು ಬಂದಿತ್ತಾದಮೇಲೆ ಅಡುಗೆಗಳಿಗೆಲ್ಲ ಎಲ್ಲರೂ ಕೂತ್ಕೊಂಡು ರೆಡಿ ಮಾಡಿಕೊಂಡು ಇಲ್ಲಿ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನೆಲ್ಲ ಅಡುಗೆ ಮಾಡಿದ್ವಿ ಅಂತ ಹೇಳಿದ್ರೆ, ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಪಾಯಸ, ಇಷ್ಟು ಸ್ವೀಟಲ್ಲಿ. ಅದಾದಮೇಲೆ ಮಾಮೂಲಿ ತರಕಾರಿ ಎಲ್ಲ ಹಾಕಿ, ಕುಂಬಳಕಾಯಿ ಹಾಕಿ, ಹಸಿ ಅವರೆಕಾಳು ಹಾಕಿ ಸಾಂಬಾರು ಮಾಡಿದ್ದೀವಿ. ಅದಾದಮೇಲೆ ಮೂರು ಥರ ಪಲ್ಯ, ಯಾವುದು ಅಂತ ಹೇಳಿದ್ರೆ ಮಾಮೂಲಿ ಹೆಸರುಬೇಳೆ ಮಾಡಿದ್ದೀವಿ, ಕಾಳುಗೊಜ್ಜು ಮಾಡಿದ್ದೀವಿ. ಅದಾದಮೇಲೆ ಹುರುಳಿಕಾಯಿ ಪಲ್ಯ ಮಾಡ್ಕೊಂಡಿದ್ದೀವಿ. ಅದು ಬಿಟ್ಟರೆ ಮಾಮೂಲಿ ಅನ್ನ ಮುದ್ದೆ ಮಾಡ್ಕೊಂಡಿದ್ದೀವಿ. ಇಷ್ಟು ಅಡುಗೆಗಳನ್ನ ಕೂಡ ನಾವಿಲ್ಲಿ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಅಡುಗೆ ಎಲ್ಲ ಮುಗಿಸೋಷ್ಟರಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಯಿತು. ಮತ್ತು ಇವರು ಮಠಕ್ಕೆ ಸೇರಿರೋದ್ರಿಂದ ಮೊಟ್ಟೆ ಕೂಡ ಬೇಯಿಸ್ಬೇಕಾಗಿತ್ತು. ಸೊ ಮೊಟ್ಟೆ ಕೂಡ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀವಿ. ಇಷ್ಟು ಅಡುಗೆಗಳೆಲ್ಲ ತಯಾರಿ ಮಾಡ್ಕೊಂಡಿದ್ದಾದಮೇಲೆ ಮಾವ ಆಲ್ರೆಡಿ ಹಿಂದಿನ ದಿವಸನೇ ಏನೇನು ಐಟಮ್ ಬೇಕು ಅನ್ನೋದೆಲ್ಲ ಆಲ್ಮೋಸ್ಟ್ ಅಡುಗೆಗೆ ಬೇಕಾಗಿರೋದು ಎಲ್ಲ ಐಟಮ್ ಎಲ್ಲ ತಂದು ಕೊಟ್ಟಿದ್ರು. ಅದಾದಮೇಲೆ ಇಲ್ಲಿ ಎಡೆ ಮುಂದೆಗೆ ಏನೇನು ಐಟಮ್ ಬೇಕು ಅನ್ನೋದನ್ನು ಕೂಡ ಅವರು ಬೆಳಗ್ಗೆ ಹೋಗಿ ಎಲ್ಲ ತೊಗೊಂಡು ಬಂದರು. ಅವ್ರ ಕ ಅವ್ರ ಕಡೆಯಿಂದ ಏನೇನು ಕೆಲಸ ಆಗಬೇಕಾಗುತ್ತೆ ಎಲ್ಲನೂ ಮುಗ್ದಿದೆ. ಹಾಗೆ ನನ್ನ ಕಡೆಯಿಂದ ಏನೇನು ಅಡುಗೆ ಆಗಬೇಕಾಗಿತ್ತು ಅದನ್ನು ಕೂಡ ಮುಗಿಸ್ಕೊಂಡಿದ್ದೀವಿ. ಅದಾದಮೇಲೆ ಇಲ್ಲಿ ಅತ್ತೆ ಫಸ್ಟು ದೇವ್ರ ಮನೆಗೆಲ್ಲ ರೆಡಿ ಮಾಡಿಕೊಂಡ್ರು. ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಎಡೆಗೆ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದಾರೆ. ಫ್ರೆಂಡ್ಸ್, ಇದ್ರ ಜೊತೆಗೆ ನಾನು ಏನು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಯೂಶ್ವಲಾಗಿ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋ ಈ ಪಿತೃಪಕ್ಷ ಹಬ್ಬನ ಏನಕ್ಕೋಸ್ಕರ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ನನಗೇನು ಗೊತ್ತಿದೆ ಅದನ್ನು ನಾನು ಈ ವಿಡಿಯೋ ಮೂಲಕ ನಿಮಗೂ ಕೂಡ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ.
ಸೊ ಈ ಪಿತೃಪಕ್ಷ ಹಬ್ಬನ ಹೇಗೆ ಸ್ಟಾರ್ಟ್ ಮಾಡಿದ್ರು, ಏನಿದ್ರ ಮೂಲ ಉದ್ದೇಶ ಅಂತ ಹೇಳೋದಾದರೆ, ಸೊ ನಾವೆಲ್ಲ ಆಲ್ಮೋಸ್ಟು ಕತೆಗಳನ್ನ ಕೇಳೇ ಇರ್ತೀವಿ ಅಲ್ವಾ. ಸೊ ಅದೇ ಥರದಲ್ಲಿ ಧರ್ಮಯುದ್ಧದಲ್ಲಿ ಅಂದರೆ ಕುರುಕ್ಷೇತ್ರ ಯುದ್ಧದಲ್ಲಿ ನಮ್ಮ ಕರ್ಣ ಇರ್ತಾರಲ್ಲ, ಸೊ ಅವರು ವೀರಮರಣನ ಹೊಂದ್ತಾರೆ. ಸೊ ವೀರಮರಣ ಹೊಂದಿದ್ದಾದಮೇಲೆ ಅವರು ಡೈರೆಕ್ಟಾಗಿ ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಸ್ವರ್ಗಕ್ಕೆ ಹೋಗಿದ್ದಾದಮೇಲೆ ಅಲ್ಲಿ ಅವರಿಗೆ ತುಂಬಾ ಹಸಿವಾಗುತ್ತೆ. ಅವರಿಗಲ್ಲಿ ಏನೇನು ಬೇಕಿತ್ತೋ ಪ್ರತಿಯೊಂದು ಸಿಗುತ್ತೆ, ಬಟ್ ತಿನ್ಲಿಕ್ಕೆ ಮಾತ್ರ ಏನೂ ಸಿಗೋದಿಲ್ಲ. ಹಾಗೆ ಅವರು ತಿನ್ನೋದಕ್ಕಿಂತ ಹುಡುಕ್ಬೇಕಾದ್ರೆ ಅವ್ರಿಗೆ ಬರೀ ಚಿನ್ನ, ಬೆಳ್ಳಿ, ವಜ್ರ ಬರೀ ಈ ಥರದ್ದೇ ಸಿಗ್ತಾ ಇರುತ್ತೆ. ಯಾಕೆ ಈ ಥರ ಆಗ್ತಾಯಿದೆ, ನನಗೆ ಯಾಕೆ ಊಟ ಸಿಗ್ತಾ ಇಲ್ಲ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. ಸೊ ಆಗ ಬ್ರಹ್ಮದೇವ ಬಂದು ಹೇಳ್ತಾರಂತೆ, ಯಾಕೆ ನನಗೆ ಊಟ ಸಿಗ್ತಾ ಇಲ್ಲ ಅಂತ ಅವರು ದ ಬ್ರಹ್ಮದೇವನ ಹತ್ರ ಕ್ವಶನ್ ಮಾಡಿದಾಗ ಅವ್ರು ಹೇಳ್ತಾರೆ, ನೀನು ಭೂಮಿ ಮೇಲಿದ್ದಾಗ ಎಲ್ಲನೂ ದಾನ ಮಾಡಿದ್ಯಾ, ನಿನ್ನ ಹತ್ರ ಇದ್ದಿತ್ತು ಪ್ರತಿಯೊಂದೂ ಕೂಡ, ಅಂದರೆ ವಸ್ತ್ರ ಆಗಿರ್ಬೋದು, ಪ್ರತಿಯೊಂದು ದಾನಗಳನ್ನ ಮಾಡಿದ್ಯಾ, ಆದರೆ ನೀನು ನಿನ್ನ ಪಿತೃಗಳಿಗೆ ಯಾವತ್ತೂ ಪಿಂಡವನ್ನು ಇಟ್ಟಿಲ್ಲ, ಅಂದರೆ ಅನ್ನದಾನನ ಮಾಡಿಲ್ಲ ನೀವು ಅಂತ ಹೇಳ್ತಾರಂತೆ. ಸೊ ಆವಾಗ ಇವ್ರು ಯೋಚನೆ ಮಾಡ್ತಾರೆ ಕರ್ಣ ಅವರು, ಯಾಕೆ ಈ ಥರ ಏನಾಯಿತು ಅಂತ. ಅದಾದಮೇಲೆ ಅವರು ಹೇಳ್ತಾರೆ, ನನಗೆ ಹುಟ್ಟಿದಾಗಿಂದ ನಾನು ಒಬ್ಬ ಅನಾಥನಾಗಿ ಬೆಳೆದೆ, ಸೊ ನನಗೆ ನನ್ನ ಪಿತೃಗಳು ಯಾರು ಅನ್ನೋದೇ ಗೊತ್ತಿರಲಿಲ್ಲ, ಮತ್ತು ನಾನು ಹೇಗೆ ಅವ್ರಿಗೆ ದಾನ ಮಾಡಲಿ ಅಂತ ಕೇಳ್ತಾರೆ. ಸೊ ನನಗೆ ಗೊತ್ತಾಗಿದ್ದೇ ಇತ್ತೀಚೆಗೆ, ಅಷ್ಟರೊಳಗಡೆ ನಾನು ಮರಣ ಹೊಂದಿದ್ದೀನಿ, ಇಲ್ಲಿಗೆ ಬಂದಿದ್ದೀನಿ, ನಾನು ಹೇಗೆ ಮಾಡಲಿ ಅಂತ ಕೇಳಿದಾಗ ಅವರು ಯೋಚನೆ ಮಾಡ್ತಾರಂತೆ. ಯೋಚನೆ ಮಾಡಿದ್ದಾದಮೇಲೆ ಅವರು ಒಂದು ಸೊಲ್ಯೂಷನ್ ಕೊಡ್ತಾರೆ. ಸೊ ನಾನು ನಿನಗೆ ಹದಿನೈದು ದಿನಗಳ ಕಾಲ ಕಾಲಾವಕಾಶ ಕೊಡ್ತೀನಿ, ನೀನು ಮತ್ತೆ ಭೂಮಿಗೆ ಹೋಗ್ಬೋದು, ಭೂಮಿಗೆ ಹೋಗಿ ನೀನು ಏನೇನು ಕೆಲಸಗಳನ್ನ ಮಾಡಿಲ್ಲ, ಅಂದರೆ ದಾನಗಳನ್ನ ಮಾಡಿಲ್ಲ, ಅದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರಂತೆ. ಸೊ ಆ ಹದಿನೈದು ಕಾಲಾವಕಾಶ ಸಿಕ್ಕಿದ ಮೇಲೆ ಅವರು ಮತ್ತೆ ಭೂಮಿಗೆ ಬಂದು ಅವ್ರ ಪಿತೃಗಳಿಗೆಲ್ಲ ಕಾರ್ಯಗಳನ್ನೆಲ್ಲ ಮಾಡಿ ಅನ್ನದಾನಗಳನ್ನ ಮಾಡ್ತಾರಂತೆ. ಸೊ ಇದೇ ಒಂದು ಮೂಲ ಉದ್ದೇಶದಿಂದ ನಾವು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೇಲೂ ಕೂಡ ನಮ್ಮ ಮನೆಯ ಪಿತೃಗಳಿಗೆ ನಾವು ಈ ರೀತಿ ಹಬ್ಬಗಳನ್ನ ಮಾಡ್ತೀವಿ, ಪಿತೃಪಕ್ಷ ಅಂತ ಮಾಡ್ತೀವಿ. ಅಲ್ಲಿ ಕರ್ಣನಿಗೆ ಏನು ಹದಿನೈದು ದಿವಸಗಳ ಕಾಲ ಕಾವ ಕಾಲಾವಕಾಶ ಸಿಕ್ಕಿತ್ತೋ ಅದೇ ಥರನೂ ಕೂಡ ವರ್ಷದಲ್ಲಿ ಹದಿನೈದು ದಿವಸ ನಮಗೂ ಕೂಡ ಇಲ್ಲಿ ಕಾಲಾವಕಾಶ ಸಿಗುತ್ತೆ. ಸೊ ಆ ಹದಿನೈದು ದಿವಸದಲ್ಲಿ ಏನು ಅಮಾವಾಸ್ಯೆ ಬರುತ್ತೋ ಅದ್ರ ಒಳಗಡೆ ನಾವು ಪೂಜೆಗಳನ್ನ ಮುಗಿಸ್ಕೋಬೇಕು. ಅದೇ ಥರನೇ ಪ್ರತಿಯೊಬ್ಬರು ಮನೆಗಳಲ್ಲೂ ಕೂಡ ದಾನಗಳನ್ನ ಮಾಡ್ತಾರೆ. ಈ ನಮ್ಮ ಪಿತೃಗಳು ಸತ್ತಿರೋರ್ತು ಏನಪ್ಪ ಅಂತ ಹೇಳಿದ್ರೆ, ಅವರಿಗೆ ವರ್ಷದಲ್ಲಿ ಒಂದೇ ಸಲ ಊಟಕ್ಕೆ ಸಿಗೋದು. ಅಂದರೆ ಅವ್ರ ಮನೆಗೆ ಬಂದು ಒಂದೇ ಒಂದು ಅಗ್ಲ ಅನ್ನ ಒಂದು ಗುಟ್ಕು ನೀರು ಕುಡ್ಕೊಂಡು ಹೋಗ್ತಾರಂತೆ. ಸೊ ಅದರಿಂದ ಅವರು ವರ್ಷ ಪೂರ್ತಿ ಅದರಲ್ಲಿ ಜೀವನ ಮಾಡಬೇಕಂತೆ. ಸೊ ಹೇಗಿದೆ ನೋಡಿ ಕತೆ ಅಲ್ವಾ? ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತಾ ಈ ಕತೆ? ಗೊತ್ತಿದ್ರೆ ಕಮೆಂಟ್ ಮಾಡಿ, ಅಥವಾ ನನ್ನ ಕತೆಯಲ್ಲಿ ಏನಾದ್ರು ತಪ್ಪಿದರೂ ಕೂಡ ಕಮೆಂಟ್ ಮಾಡಿ, ಓಕೆನಾ? ಸೊ ಇದಾಗಿತ್ತಾದಮೇಲೆ ನಾನು ಫಸ್ಟು ದೇವ್ರ ಪೂಜೆ ಮಾಡಿಕೊಂಡೆ. ಅದಾದಮೇಲೆ ನಾನು ಆರು ಗಂಟೆಗೆ ಪೂಜೆ ಮಾಡಿದ್ದೆ. ಸೊ ಅದಾದಮೇಲೆ ಏಳುವರೆಗೆ ನಾವಿಲ್ಲಿ ಧೂಪ ಹಾಕ್ತಾಯಿದ್ದೀವಿ. ಸೊ ನಮ್ಮ ಮನೇಲಿ ಏನೇನು ಅಡುಗೆಗಳನ್ನ ಮಾಡಿದ್ವಿ, ಅವ್ರಿಗೆ ಏನೇನು ಐಟಮ್ಗಳಿಷ್ಟ ಪ್ರತಿಯೊಂದನ್ನು ಕೂಡ ಎಡೆ ಮುಂದೆ ಇಟ್ಟು ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ನಾವಿಲ್ಲಿ ಮೂರು ಜನಕ್ಕೆ ಎಡೆ ಹಾಕಿರೋವಂಥದ್ದು. ಒಂದು ನಮ್ಮ ಮಾವ ಅವರ ಅಪ್ಪ, ಅಮ್ಮ, ಹಾಗೆ ಅವರ ಅಕ್ಕ, ಮೂರು ಜನಕ್ಕೆ ಇಲ್ಲಿ ನಾವು ಎಡೆ ಹಾಕಿದ್ದೀವಿ.
ಸೊ ಎಡೆ ಎಲ್ಲ ಹಾಕಿದ್ದಾದಮೇಲೆ ಒಬ್ಬರಾದ್ಮೇಲೆ ಒಬ್ಬರು ಒನ್ ಬೈ ಒನ್ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಎಲ್ಲರೂ ಪೂಜೆ ಮಾಡಿದ್ದಾದಮೇಲೆ ಡೋರ್ನ ಲಾಕ್ ಮಾಡಿಬಿಡ್ತೀವಿ. ಡೋರ್ ಲಾಕ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟು ನಾವು ಅದನ್ನು ಓಪನ್ ಮಾಡುವಂಥದ್ದು. ಏನಕ್ಕಪ್ಪ ಅಂತ ಹೇಳಿದ್ರೆ ನಮ್ಮ ಪಿತೃಗಳು ಆ ಹತ್ತು ನಿಮಿಷದ ಗ್ಯಾಪಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ನಂಬಿಕೆ. ಸೊ ಅದೇ ಥರ ನಾವು ಕೂಡ ಇಲ್ಲಿ ಪೂಜೆ ಎಲ್ಲ ಮಾಡಿದ್ದೆಲ್ಲ ಆದಮೇಲೆ ಡೋರ್ನ ಕ್ಲೋಸ್ ಮಾಡಿಕೊಂಡು ಹೊರಗಡೆ ಹೋಗಿ ಹತ್ತು ನಿಮಿಷ ಆದಮೇಲೆ ಮತ್ತೆ ಒಂದು ಡೋರ್ ಲಾಕ್ ಮಾಡಿ ನಾವು ಬರ್ತಾಯಿದ್ದೀವಿ ಅಂತ ಹೇಳಿ ಒಳಗೆ ಬರಬೇಕಂತ. ಯಾಕಂದರೆ ಅವ್ರಿಗೆ ಡಿಸ್ಟರ್ಬ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಆ ಥರ ಮಾಡ್ತಾರೆ. ಅದೇ ಥರನೇ ನಾವು ಕೂಡ ಇಲ್ಲಿ ಮಾಡಿದ್ವಿ. ಇಲ್ಲಿ ಮುಗಿಸ್ಕೊಂಡು ಅಜ್ಜಿ ಮನೆಗೆ ಹೋದ್ವಿ. ಅಜ್ಜಿ ಮನೆಗೆ ಹೋಗಿ ಅಲ್ಲೂ ಕೂಡ ಅಷ್ಟೇ ಸೇಮ್, ಈಗ ನಮ್ಮ ಅತ್ತೆ ಇದ್ದಾರಲ್ಲ ಅವರಪ್ಪ ಅಜ್ಜಿ ತಾತಂಗೆಲ್ಲ ಅಲ್ಲಿ ಕೂಡ ಎಡೆ ಇಟ್ಟಿದ್ರು. ಸೊ ಅಲ್ಲಿ ಕೂಡ ಹೋಗಿ ಧೂಪ ಹಾಕಿ ಊಟ ಮಾಡಿಕೊಂಡು ಬಂದು ಮಲಗಿದ್ವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು, ನಾನು ಹೇಳಿದ ಕತೆ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಯಾಕೆ ನಾನು ಈ ವಿಡಿಯೋಗಳನ್ನ ಯಾಕೆ ಸರಿಯಾಗಿ ಮಾಡ್ತಾಯಿಲ್ಲ, ಯಾಕೆ ಇಷ್ಟೊಂದು ಡಿಲೇ ಆಗ್ತಾಯಿದೆ ಅನ್ನೋದನ್ನು ಆದಷ್ಟು ಬೇಗನೆ ನಿಮ್ಮೆಲ್ಲರ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಆಯಿತಾ? ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಮನೆ ಪುಟಾಣಿ ಇವತ್ತು? ಕಟ್ಟಿಂಗ್ ಮಾಡಿಸಿದ್ದೀವಿ. ಸೊ ಅವಳಿಗೆ ಬಾಯ್ ಕಟ್ ಮಾಡಿಸಿರೋದು ಈ ಸಲ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದಾಳಲ್ವ. ನಾನು ಇದನ್ನು ಆ್ಯಕ್ಚುಲಿ ಮುಂಚೆನೇ ಹೇಳಬೇಕು ಅಂದ್ಕೊಂಡೆ, ಬಟ್ ನಾನು ಹೇಳೋಕ್ಕಾಗಲಿಲ್ಲ, ಮರ್ತುಬಿಟ್ಟೆ. ಸೊ ಈಗ ಹೇಳ್ತಾ ಇದ್ದೀನಿ, ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಮನೆ ಪುಟಾಣಿ ಅಂತ ಕಮೆಂಟ್ ಮಾಡಿ, ಓಕೆನಾ? Thank you friends.